ನಮಸ್ಕಾರ. ಅನಾವರಣ ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ಇಂದಿನ ಸಂಚಿಕೆಗೆ ಸ್ನೇಹಪೂರ್ವಕ ಸ್ವಾಗತ ಸುಸ್ವಾಗತ. ರಾಜ್ಯದಲ್ಲಿ ಮುಂಗಾರು ಚುರುಕಾಗಿದೆ. ಕೆಲವು ಕಡೆ ಅಗತ್ಯಕ್ಕಿಂತ ಜಾಸ್ತಿನೇ ವರುಣ ಅಬ್ಬರಿಸಿದ್ದಾನೆ. ರಾಜಧಾನಿ ಬೆಂಗಳೂರಿನ ಕುಲಗೆಟ್ಟ ರಸ್ತೆಗಳು ಧೋ ಅಂತ ಸುರಿಯೋ ಮಳೆಗೆ ರಣಸ್ವರೂಪವನ್ನೇ ತಾಳ್ತಾ ಇದ್ದಾವೆ. ರಾಜ್ಯದ ಬಹಳಷ್ಟು ಕಡೆ ಅವ್ಯವಸ್ಥೆ ಅನ್ನೋ ಕೂಪದ ಪಕ್ಕ ಜವರಾಯನ ಕಿಂಕರರು ಬಾಯಿ ತೆರೆದು ಕಾಯ್ತಾ ಇದ್ದಾರೆ. ಇವೆಲ್ಲದರ ಮಧ್ಯೆ ಒದ್ದಾಡ್ತಾ ಇರೋ ಮಂದಿ ಈ ಕಿರಿಕಿರಿಯಿಂದ ರಿಲ್ಯಾಕ್ಸ್ ಬಯಸೋದು ಸಹಜನೇ ತಾನೆ. ಅಂಥವರಿಗೆ ಪುಟ್ಟದೊಂದು ಡ್ರೈವ್ಗೆ ಕರ್ಕೊಂಡು ಹೋಗ್ತೀವಿ, ಬನ್ನಿ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮಳೆರಾಯನ ತಕದಿಮಿತ ಖುಷಿಯ ಜೊತೆ ಜೊತೆಗೆ ಸಾಕಷ್ಟು ಅವಾಂತರನೂ ಸೃಷ್ಟಿ ಮಾಡ್ತಾ ಇದೆ. ಈ ಮಧ್ಯ ಇಷ್ಟು ದಿನ ನಿದ್ದೆಗೆ ಜಾರಿದ ಸ್ಥಳೀಯ ಆಡಳಿತ ಸಂಸ್ಥೆಗಳು ಧಡಕ್ಕನೆ ಎದ್ದು ನಿಂತಿವೆ. ಅಧಿಕಾರಿಗಳ ಹುಕುಂ ಪಾಲಿಸೋಕೆ ಬಡಪಾಯಿ ಪೌರ ಕಾರ್ಮಿಕರು, ಕೂಲಿಯಾಳುಗಳು ಮಳೆಯ ಅಬ್ಬರವನ್ನು ಲೆಕ್ಕಿಸದೆ ಕೆಲಸ ಮಾಡಬೇಕು. ಮರಗಳನ್ನು ಕಡಿದು ಸುಗಮ ಸಂಚಾರ ಮಾಡಿಕೊಡೋದು ಈಗ ಅವರ ಕರ್ತವ್ಯ. ಮುನ್ನೆಚ್ಚರಿಕೆ ತೆಗೆದುಕೊಳ್ಳಬೇಕಾಗಿದ್ದ ಅಧಿಕಾರಿಗಳದ್ದು ಮತ್ತದೇ ನಿರ್ಲಕ್ಷ್ಯ ಭಾವ. ಕೋಟೆ ಕೊಳ್ಳೆ ಹೋದ್ಮೇಲೆ ದಿಡ್ಡಿ ಬಾಗ್ಲು ಹಾಕಿದ್ರು ಅಂತಾರಲ್ಲ, ಅದು ಇಂಥವರಿಗೆ ತಾನೆ. ಇವೆಲ್ಲ ನೋಡಿದ್ರೆ ಈ ವ್ಯವಸ್ಥೆ ಈ ಜನ್ಮದಲ್ಲಿ ಬದಲಾಗೋಲ್ಲ ಅನ್ನೋದು ಸಹಜ ಬಿಡಿ. ಇನ್ನು ಈಗ ಬಂದಿರೋ, ಬರ್ತಾ ಇರೋ, ಹಾಗೆ ಬರದೇನೆ ಇರೋ ಮಳೆಯ ಇಂಚಿಂಚು ಲೆಕ್ಕಾಚಾರ ಶುರುವಾಗಿದೆ. ಆ ಪ್ರಕಾರ ಈ ಸಾಲಿಗೆ ಎಷ್ಟು ನೀರು ಅಂತ ಡ್ಯಾಮ್ಗಳ ಕಡೆ ನೋಡೋ ವರ್ಗ ಒಂದ್ ಕಡೆ, ನೆರೆ ರಾಜ್ಯಗಳಿಗೆ ನೀರು ಹಾಯಿಸೋ ಬಗ್ಗೆ ಅದರಲ್ಲೂ ರಾಜಕೀಯ ಲಾಭ ಮಾಡ್ಕೊಳ್ಳೋ ವಿಚಾರ ಮತ್ತೊಂದು ಕಡೆ. ಯಾರೇನೇ ಲೆಕ್ಕ ಹಾಕ್ಲಿ, ಎಷ್ಟೇ ಚರ್ಚೆಗಳನ್ನ ಹುಟ್ಟಾಕ್ಲಿ, ನೇಗಿಲ ಹಿಡಿದು ನೆಲವನ್ನ ಬಗೆದು ನಮ್ಮ ನಿಮ್ಮೆಲ್ಲರಿಗೆ ಕೂಳನ್ನು ಕೊಡುವ ಹಪಾಹಪಿ ನಮ್ಮ ರೈತರದ್ದು. ಭೂಮಿ ತಾಯಿಯನ್ನ ಅತ್ಯಾಪ್ತವಾಗಿ ಪ್ರೀತಿಸುವ ಅವರು ನಮ್ಮ ಪಾಲಿನ ನಿಜವಾದ ಹೀರೋಗಳು. ಮಳೆ ಹನಿಗಳು ಭೂಮಿನ ಸೋಕೋದೆ ತಡ ಒಂದೊಂದು ಹನಿಯನ್ನು ಹಸಿರ ಸಿರಿಯನ್ನಾಗಿಸುವ ಭಾರತದ ಭಾಗ್ಯವಿಧಾತರು. ಈಗ ನಳನಳಿಸುತ್ತಿರುವ ಹಸಿರ ಹೊಲಗದ್ದೆಗಳಷ್ಟೇ ಅಲ್ಲ, ನಮ್ಮ ಉಸಿರಿಗೂ ಅವರೇ ಯಜಮಾನರು ಅಂದ್ರೆ ತಪ್ಪೇನಿಲ್ಲ ಅಲ್ವೇ? ಅರೆ, ರಿಲ್ಯಾಕ್ಸ್ ಆಗೋಕೆ ಡ್ರೈವ್ ಹೋಗೋಣ ಅಂದೋನು ರೂಟ್ ತಪ್ಪಿದ್ನ ಅನ್ಕೊಂಡ್ರ? ಛೇ ಛೇ, ಹಾಗೇನಿಲ್ಲ ಬಿಡಿ. ಒಂದು ಅದಮ್ಯ ಸೊಬಗನ್ನ ಸವಿಯೋಕೆ, ಆ ಸೊಬಗ ಸಿರಿಯನ್ನ ನೆನಪಿನ ಆಳದಲ್ಲಿ ಹಿಡಿಯೋಕೆ ಹೊರಟಾಗ ಅದರ ಮೌಲ್ಯಮಾಪನ ಮಾಡೋಕೆ ಅಥವಾ ಹೊಂದಿಸಿ ಬರೆಯೋಕೆ ಒಂದಷ್ಟು ವಿಚಾರ ಬೇಕಲ್ವಾ? ಅದಕ್ಕೆ ಈ ಪೀಠಿಕೆ ಅಷ್ಟೇ. ಈ ಎಲ್ಲ ವಿಚಾರಗಳು ನಿಮ್ಮ ಅನುಭವಕ್ಕೆ ಬಂದಿದ್ದೇ ಆಗಿದ್ರೆ ಈ ಟ್ರಿಪ್ನ ನೀವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ. ಹಾಗಂತ ಇದೇನು ಯಾರಿಗೂ ಗೊತ್ತಿಲ್ಲದೆ ಇರೋ ಅಜ್ಞಾತ ಸ್ಥಳವೇನೂ ಅಲ್ಲ. ಬಹುತೇಕ ಜನರು ಇಲ್ಲಿಗೆ ಹೋಗಿ ಬಂದಿರ್ತೀರಾ, ಕೆಲವರು ಸಿನಿಮಾ, ಸೀರಿಯಲ್, ಯೂಟ್ಯೂಬ್ಗಳಲ್ಲೂ ನೋಡಿರ್ತೀರಾ. ಇಷ್ಟೆಲ್ಲ ಹೇಳಿದ ಮೇಲೆ ನಿಮ್ಮಲ್ಲಿ ಕೆಲವರಿಗೆ ಈ ಜಾಗ ಯಾವುದು ಅಂತ ಗೊತ್ತಾಗಿರಬೇಕು ಅನ್ಕೊಂತೀನಿ. ಎಸ್, ಅದೇ ಬಡವರ ಊಟಿ ಅಂತ ಕರೆಸಿಕೊಳ್ಳೋ ನಮ್ಮ ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕು.
ನೀವು ಸಕಲೇಶಪುರಕ್ಕೆ ಹೋಗ್ತಾ ಇದ್ದೀರಿ ಅಂದಮೇಲೆ ಆ ಊರಿನ ಬಗ್ಗೆ ಒಂದಷ್ಟು ಮಾಹಿತಿನೂ ಇರಬೇಕು ಅಲ್ವೇ? ಅದನ್ನ ಸಾಧ್ಯವಾದಷ್ಟು ಚುಟುಕಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಹೇಮಾವತಿ ನದಿ ತಟದಲ್ಲಿರುವ ಶ್ರೀ ಸಕಲೇಶ್ವರ ಸ್ವಾಮಿ ಸನ್ನಿಧಿ ಇಲ್ಲಿನ ಪ್ರಮುಖ ಆಧ್ಯಾತ್ಮಿಕ ಕೇಂದ್ರ. ಕಾಫಿ, ಏಲಕ್ಕಿ, ಕಾಳುಮೆಣಸಿನ ಶ್ರೀಮಂತಿಕೆಯ ಜೊತೆಗೆ ಸೂಜಿಗಲ್ಲಿನಂತೆ ಸೆಳೆಯೋ ಇಲ್ಲಿನ ಪ್ರಕೃತಿ ಸೌಂದರ್ಯ ವಿಸ್ಮಯಗಳ ಆಗರ. ಸಮುದ್ರ ಮಟ್ಟದಿಂದ 3113 ಅಡಿ ಎತ್ತರದಲ್ಲಿರುವ ಈ ತಾಲೂಕು ಪಶ್ಚಿಮ ಘಟ್ಟದ ಸಹ್ಯಾದ್ರಿಯ ಸಾಲಿನಲ್ಲಿದೆ. ದಟ್ಟ ಶೋಲಾ ಕಾಡುಗಳಿರುವ ಇಲ್ಲಿ ಜಗತ್ತಿನಾದ್ಯಂತ ಅಳಿವಿನ ಅಂಚಿನಲ್ಲಿರೋ ನೂರಾರು ಜೀವ ಪ್ರಭೇದಗಳಿವೆ. ಅಸಂಖ್ಯಾತ ಪ್ರಾಣಿ ಸಂಕುಲವಿದೆ. ಇಡೀ ಜಗತ್ತಿನಲ್ಲಿ ಅತ್ಯಂತ ಅಪರೂಪದ್ದು ಎನಿಸಿಕೊಳ್ಳುವ ಸಸ್ಯ ಪ್ರಭೇದಗಳಿವೆ. ಇಲ್ಲಿ ಬೋರ್ಗರೆಯುವ ಮಳೆ, ಅದರಿಂದ ಧುಮ್ಮಿಕ್ಕಿ ಹರಿಯುವ ಹಳ್ಳ ಕೊಳ್ಳ ಜಲಪಾತಗಳು ರುದ್ರರಮಣೀಯ. ಇಲ್ಲಿ ಮಲೆನಾಡಿಗರನ್ನು ಇನ್ನಿಲ್ಲದಂತೆ ಕಾಡುವ ಕಾಡಾನೆ ಕೂಡ ಅತ್ಯಾಪ್ತ ಮಿತ್ರ. ಜಿಂಕೆ, ಕಡವೆ, ಕಾಡುಕೋಣ, ಕಾಡುಹಂದಿ, ಚಿರತೆ, ಹುಲಿಗಳಿಗಿದು ಆಶ್ರಯ ತಾಣ. ಕಾಫಿ ತೋಟಗಳ ಮೂಲಕ ಇಲ್ಲಿ ಪರಿಸರವನ್ನು ಕಾಪಾಡುತ್ತಿರುವ ಇಲ್ಲಿನ ಕಾಫಿ ಬೆಳೆಗಾರರು ಇಲ್ಲಿಯ ಪರಿಸರದ ಸೈನಿಕರು. ಪ್ರಕೃತಿಯ ಅಷ್ಟೂ ಸೊಬಗಿನ ಸಿರಿಯನ್ನು ತನ್ನ ತೆಕ್ಕೆಯಲ್ಲಿ ಬಚ್ಚಿಟ್ಟುಕೊಂಡಿರುವ ಸಕಲೇಶಪುರ ನಿಸರ್ಗ ಪ್ರೇಮಿಗಳಿಗಂತೂ ಹೇಳಿ ಮಾಡಿಸಿರೋ ಜಾಗ. ಬೆಂಗಳೂರು ಸೇರಿದಂತೆ ದೊಡ್ಡ ದೊಡ್ಡ ಕಾಂಕ್ರೀಟ್ ಕಾಡಿನಲ್ಲಿ ಡೀಸೆಲ್, ಪೆಟ್ರೋಲ್ ಹೊಗೆಯ ನಡುವಿನಲ್ಲಿ ಉಸಿರಾಡೋ ಜನರಿಗೆ ಇದೊಂದು ರೀತಿ ಸ್ವರ್ಗ ಸದೃಶ್ಯವಿದ್ದ ಹಾಗೆ. ಇಲ್ಲಿ ನೀವು ಕಳೆಯೋ ಒಂದೊಂದು ಕ್ಷಣನೂ ಕೂಡ ನಿಮ್ಮನ್ನ ಮೂಕ ವಿಸ್ಮಿತರನ್ನಾಗಿ ಮಾಡಿಬಿಡುತ್ತೆ. ಇಲ್ಲಿ ಕಾಡುವ ತಂಗಾಳಿ ನಿಮ್ಮ ಉಸಿರಾಗಿ ಹೊರ ಹೊಮ್ಮುವಾಗ ನಿಮ್ಮ ಒಡಲಲ್ಲೊಂದು ಹೊಸ ಜೀವ ಚೈತನ್ಯವನ್ನೇ ತುಂಬಿಬಿಡುತ್ತೆ. ಎಸ್, ಹಾಗಿದ್ಮೇಲೆ ಇನ್ಯಾಕೆ ತಡ? ಸಕಲೇಶಪುರದಲ್ಲಿ ಮಳೆಯಾಗಿದೆ. ಅಲ್ಲಿ ಹಸಿರ ಸೆರಗು ಹೊದ್ದ ಸಹ್ಯಾದ್ರಿಯ ಸಾಲುಗಳು ಕೈಬೀಸಿ ಕರೆಯೋದನ್ನ ನೋಡೋದೇ ಚಂದ. ಮಂಜು ಮುಸುಕಿದ ಮೋಡದ ನಡುವೆ ನಾ ಆಗ್ಲೇ ಹೇಳಿದ್ನಲ್ಲ ಆ ಮಳೆ ಹಾಡು, ಆಹಾಹಾ, ಅದನ್ನ ಕಲ್ಪಿಸ್ಕೊಂಡ್ರೆ ಅದೇನೋ ರೋಮಾಂಚನ. ವರುಣನ ಮುತ್ತಿಗೆ, ನಾಚಿದ ಧರೆಗೆ ಕಚಗುಳಿ ಇಡುವ ಚಳಿ, ಹಸಿರ ಸಿಂಗಾರ, ಮದುಮಗಳ ವೈಯಾರದಿಂದ ಬೀಗುತ್ತಿರುವ ಹಸಿರಸಿರು ಕಾನನ, ಅವಷ್ಟನ್ನು ನಾಳೆ ನಾವು ಕಣ್ತುಂಬಿಕೊಳ್ಳೋಣ. ಯಾರೆಲ್ಲ ನಮ್ಮ ಜೊತೆ ಜಾಲಿ ಟ್ರಿಪ್ಗೆ ಬರ್ತೀರಾ, ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳಿ. ನಾಳಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಚಾರಗಳನ್ನು ಹಂಚಿಕೊಳ್ತಾ ನಮ್ಮ ಮಲೆನಾಡಿನ ಮಳೆ ಹಾಡನ್ನು ಎಂಜಾಯ್ ಮಾಡೋಣ. ನಮಸ್ಕಾರ. ಜೈ ಹಿಂದ್, ಜೈ ಭುವನೇಶ್ವರಿ.